ನನ್ನ ಫೋನ್ ಹ್ಯಾಕ್ ಆಗಿದೆ ಅಂಡ್ ಯಾರೋ ನನ್ನ ಹೆಸರು ಹಾಕಿ ನಿಮಗೆ ದುಡ್ಡು ಕಳ್ಸಕ್ಕೆ ಹೇಳಿದ್ರೆ ದಯವಿಟ್ಟು ಕಳಿಸ್ಬೇಡಿ. ನಾವು ಇವಾಗ ಅದನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಸಾರ್ಟ್ ಔಟ್ ಮಾಡ್ತಾ ಇದೀವಿ. So hello everyone. So my phone and Uppi's phone has been hacked and somebody is asking to send money to our UPIs. Please don't send any money. That is not us. So please don't send any kind of money at all. Please. Thank you.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದೀವಿ ಈ ವಿಷಯ. ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು, ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಒಂದು ಅವಳು ಆರ್ಡರ್ ಮಾಡಿದ್ಲು, ಅದು ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನ ಮಾಡಿಸಿದ್ರು. ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಪ್ರಿಯಾಂಕಾ ಫೋನಿಂದ ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸಕ್ ಹೋಗ್ಬೇಡಿ. Thank you.
ಸಾಮಾನ್ಯವಾಗಿ ಟೆಕ್ನಾಲಜಿ ಬಂದಂತೆ ಅದೊಂದಿಷ್ಟು ಮಾರಕ ಪೂರಕ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಜಾಸ್ತಿ ಅದು ಪೂರಕ ಆಗುತ್ತೆ ಅನ್ನೋ ಚರ್ಚೆಗಳು ನಡೆದ್ರೆ ಇನ್ನೊಂದ್ಸರಿ ಒಂದಿಷ್ಟು ಜನ ಅದು ಮಾರಕ ಅಂತಾನೂ ಕೂಡ ಹೇಳ್ತಾ ಇದ್ರು. ನಿಜಕ್ಕೂ ಕೆಲವು ಘಟನೆಗಳನ್ನು ನೋಡ್ತಾ ಇದ್ರೆ ಅದು ಮಾರಕ ಅಂತಾನೆ ಅನ್ಸುತ್ತೆ. ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದ್ರೆ ಇತ್ತೀಚೆಗೆ ಒಂದಷ್ಟು ಫೇಸ್ಬುಕ್ ಅಲ್ಲಿ ಇರ್ತಕ್ಕಂತ ಬಹಳಷ್ಟು ಜನರು ಕೂಡ ಇದೇ ಆರೋಪ ಆಗ್ತಿತ್ತು. ಯಾಕೆ ಅಂತಂದ್ರೆ ಯಾರೋ ಒಬ್ಬ ಫೇಸ್ಬುಕ್ ಖಾತೆಯಿಂದ ಇನ್ನೊಬ್ಬರಿಗೆ ರಿಕ್ವೆಸ್ಟ್ ಕಳಿಸಿ ಅಲ್ಲಿ ಹಣ ಕೇಳುವಂತ ಪದ್ಧತಿ ಮೊದಲಿಂದನೂ ಬರ್ತಾ ಇತ್ತು. ಸೊ ಹಾಗಾಗಿ ಒಂದಿಷ್ಟು ಜನ ಲೈವ್ ಮೂಲಕ ಬಂದು ಯಾರು ಕೂಡ ಹಣ ಕೊಡಬೇಡಿ, ಇದು ಹ್ಯಾಕ್ ಮಾಡಿದ್ದಾರೆ ನನ್ನ ಫೇಸ್ಬುಕ್ ಖಾತೆಯನ್ನು ಅಂತ ಒಂದಿಷ್ಟು ಜನ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ರು. ಆದ್ರೆ ಈಗೇನು ಮುಂದುವರೆದ ಭಾಗ ಅಂತಂದ್ರೆ ಈಗ ಟೆಕ್ನಾಲಜಿ ಬೆಳೆದಂತೆ ಹೊಸ ಹೊಸ ಆವೇಶಗಳು ಬಂದ್ರೂ ಕೂಡ ಈ ಹೊಸ ವಿಚಾರದಲ್ಲಿ ಸಿಲುಕಿಕೊಂಡಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಕನ್ನಡ ಚಿತ್ರರಂಗದ ಒಬ್ಬ ಸ್ಟಾರ್ ನಟ ಮತ್ತು ಸ್ಟಾರ್ ನಟರ ಪತ್ನಿ ಇಬ್ರಿಗೂ ಕೂಡ ಈಗ ಒಂದು ದೊಡ್ಡ ಶಾಕ್ ಆಗಿದೆ. ಏನ್ ಶಾಕ್ ಅಂತಂದ್ರೆ ಅವರ ಇಬ್ಬರ ಫೋನ್ ಕೂಡ ಹ್ಯಾಕರ್ಸ್ಗಳು ಹ್ಯಾಕ್ ಮಾಡ್ಬಿಟ್ಟು ಆ ಮೂಲಕ ಹಣ ಕೇಳುವಂತ ಪದ್ಧತಿನ ರೂಢಿಸ್ಕೊಂಡಿದ್ದಾರೆ. ಈಗ ಇವತ್ತು ಬೆಳಿಗ್ಗೆ ಆಗಿರೋಂಥದ್ದು ಶಾಕ್ ಅಂತಂದ್ರೆ ಅದು ಬುದ್ಧಿವಂತ ನಿರ್ದೇಶಕ ನಟ ಅಂತ ಯಾರು ಕರೀತಾರೆ, ಉಪೇಂದ್ರ. ಉಪೇಂದ್ರ ಮತ್ತು ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರ, ಇವರಿಬ್ಬರ ಫೋನ್ ನಂಬರ್ಗಳನ್ನ ಹ್ಯಾಕ್ ಮಾಡಿದ್ದಾರೆ. ಆ ಹ್ಯಾಕ್ ಮಾಡಿರ್ತಕ್ಕಂಥ ಹ್ಯಾಕರ್ಸ್ಗಳು ಮೆಸೇಜ್ ಮೂಲಕ ಹಣವನ್ನ ಕೇಳ್ತಾ ಇದ್ದಾರೆ. ಸೊ ಇದು ಅವರಿಬ್ಬರಿಗೂ ಕೂಡ ದೊಡ್ಡ ಶಾಕ್ ಆಗಿದೆ. ಸೊ ಇಮ್ಮಿಡಿಯೇಟ್ಲಿ ಅವರಿಬ್ರು ಕೂಡ ಲೈವ್ ಮೂಲಕ ಬಂದ್ಬಿಟ್ಟು ಆ ವಿಷಯವನ್ನ ಎಲ್ಲರಿಗೂ ಕೂಡ ಹೇಳ್ತಾ ಹೋಗ್ತಾ ಇದ್ದಾರೆ. ಯಾಕೆಂತಂದ್ರೆ ಈಗ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದ್ರೆ ಯಾರ್ದೋ ಒಬ್ಬ ವಾಯ್ಸ್ ನ ಇನ್ನೊಬ್ಬ ವಾಯ್ಸ್ ಕೂಡ ಹೇಳ್ತಾರೆ, ಯಾರ್ದೋ ಒಬ್ಬ ಫೇಸ್ಗೆ ಇನ್ನೊಬ್ಬರ ಫೇಸ್ ಹಾಕಿ ಮಾಫಿಂಗ್ ಕೂಡ ಮಾಡೋದು ನೀವು ನೋಡೇ ಇರ್ತೀರಿ. ಈಗ ದೊಡ್ಡ ವಿಷಯ ಅಂತಂದ್ರೆ ಈಗ ಇವರಿಬ್ಬರ ಸ್ಟಾರ್ ನಂಬರ್ಗಳನ್ನ ಹ್ಯಾಕರ್ಸ್ಗಳು ಹ್ಯಾಕ್ ಮಾಡುವ ಮೂಲಕ ಎಲ್ರಿಗೂ ಕೂಡ ಹಣ ಕೊಡುವಂತೆ ಮೆಸೇಜ್ ಮಾಡ್ತಾ ಇದ್ದಾರೆ. ಹಾಗಾಗಿ ಉಪೇಂದ್ರ, ಸ್ವತಃ ಉಪೇಂದ್ರ ಮತ್ತು ಉಪೇಂದ್ರ ಅವರ ಪತ್ನಿ ಪ್ರಿಯಾಂಕಾ ಅವರು ಇಬ್ರು ಕೂಡ ಲೈವ್ ಮೂಲಕ ಬಂದು ಯಾವುದೇ ಕಾರಣಕ್ಕೂ ನಮ್ಮ ಮೊಬೈಲ್ ಇಂದ ಅಥವಾ ನಮ್ಮ ಸಂಖ್ಯೆಯಿಂದ ಬರುವಂತ ಯಾವುದೇ ಮೊಬೈಲ್ ಅನ್ನ ನೀವು ರಿಸೀವ್ ಮಾಡಬೇಡಿ. ಯಾಕಂದ್ರೆ ಹ್ಯಾಕರ್ಸ್ಗಳು ಹ್ಯಾಕ್ ಮಾಡಿದ್ದಾರೆ, ಆ ಮೂಲಕ ಹಣವನ್ನ ಕೇಳ್ತಾ ಇದ್ದಾರೆ, ಒಂದಿಷ್ಟು ಜನ ಮೆಸೇಜ್ ಮಾಡ್ತಾರೆ, ಯಾವುದಕ್ಕೂ ರಿಪ್ಲೈ ಮಾಡಬೇಡಿ ಅಂತ ಸ್ವತಃ ಉಪೇಂದ್ರ ಕೂಡ ಹೇಳಿದ್ದಾರೆ, ಮತ್ತೆ ಪ್ರಿಯಾಂಕಾ ಅವರು ಕೂಡ ಹೇಳಿದ್ದಾರೆ. ಅವರಿಬ್ಬರ ಮುಖದಲ್ಲಿ ನಿಜಕ್ಕೂ ಶಾಕ್ ಆಗಿದೆ, ಗಾಬರಿ ಇದೆ, ಗೊಂದಲ ಇದೆ. ಯಾಕಂದ್ರೆ ಯಾವ್ದೋ ಕಾರಣಕ್ಕೆ ಅವರು ಉಪೇಂದ್ರ ಅವರು ಮಾಡಿರ್ತಾರೆ ಅಥವಾ ಉಪೇಂದ್ರ ಮೆಸೇಜ್ ಮಾಡಿರ್ತಾರೆ ಅಂತ ಒಂದಿಷ್ಟು ಜನ ತಿಳ್ಕೊಬಹುದು. ಆದ್ರೆ ಈ ನಿಟ್ಟಲ್ಲಿ ನೋಡೋದಾದ್ರೆ ಒಂದಿಷ್ಟು ಜನ ಇರಬಹುದೇನೋ ಅಂತ ತಿಳ್ಕೊಳ್ತಾರೆ. ಒಂದಿಷ್ಟು ಜನ ಹಿಂದೆ ಎಲ್ಲ ಫೇಸ್ಬುಕ್ ಖಾತೆಗಳಲ್ಲಿ ಈ ರೀತಿಯ ಮೆಸೇಜ್ ಮಾಡಿದಾಗ ಎಷ್ಟೋ ಜನ ಹಣ ಕಳ್ಕೊಂಡಿರೋದು ಕೂಡ ಉಂಟು. ಆದ್ರೆ ಉಪೇಂದ್ರ ಅವರಿಗೆ ಈ ರೀತಿಯ ಆಗಿದೆ ಅಂತಂದ್ರೆ ಇನ್ನ ಸಾಮಾನ್ಯ ಜನರಿಗೆ ಏನೆಲ್ಲ ಆಗ್ಬೋದು. ಒಂದು AI technology ಎಷ್ಟು ಸಮಾಜಕ್ಕೆ ಮಾರಕ ಅಂತ ಮಾತಾಡ್ತಾ ಇದ್ರು, AI ಟೆಕ್ನಾಲಜಿಯ ಮುಂದುವರೆದ ಭಾಗ ಅಂತ ಇದನ್ನ ಅಂದ್ಕೊಂಡ್ರು ಕೂಡ ತಪ್ಪಿಲ್ಲ. ಒಂದಿಷ್ಟು ಹ್ಯಾಕರ್ಸ್ಗಳು ಕೂತ್ಕೊಂಡು ಈ ರೀತಿಯಾದಂತ ಒಂದು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಇವ್ರಿಬ್ರಿಗೂ ಕೂಡ ಈಗ ದೊಡ್ಡ ಶಾಕ್ ಆಗಿದೆ. ಅದಷ್ಟೇ ಅಲ್ಲ, ಒಂದಿಷ್ಟು ಫ್ಯಾನ್ಸ್ಗಳು ಕೂಡ ಈಗ ಮೆಸೇಜ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಇವರಿಬ್ಬರು ಈಗ ಹೋಗಿ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ, ಮತ್ತೆ ಸೈಬರ್ ಕ್ರೈಮ್ಗೂ ಹೋಗ್ಲಿಕ್ಕೆ ಎಲ್ಲ ತಯಾರನ್ನ ಮಾಡ್ಕೋತಾ ಇದ್ದಾರೆ. ಕನ್ನಡ ಚಿತ್ರರಂಗದ ಈಗ ಫಸ್ಟ್ ಟೈಮ್ ಈಗ ಉಪೇಂದ್ರ ಮತ್ತು ಉಪೇಂದ್ರ ಪತ್ನಿಗೆ ಈ ರೀತಿಯ ದೊಡ್ಡ ಶಾಕ್ ಆಗಿದೆ. ಒಂದು ತಂತ್ರಜ್ಞಾನದ ಮೂಲಕ ಅವರ ಮೊಬೈಲ್ ಅನ್ನೇ ಹ್ಯಾಕ್ ಮಾಡುವಂತ ಒಂದು ಹ್ಯಾಕರ್ಸ್ ಟೀಮ್ ಏನಿದೆ ಈಗ ಅದು ತುಂಬಾ ಆಕ್ಟಿವ್ ಆಗಿದೆ. ಸೊ ಈ ರೀತಿಯ ಸ್ಟಾರ್ಸ್ ಗಳಿಗೆ ಆಗಿರೋದು ಮುಂದೆ ಇರ್ತಕ್ಕಂಥ ಬೇರೆ ಬೇರೆ ಸ್ಟಾರ್ ನಟರುಗಳಿಗೂ ಕೂಡ ಒಂದಿಷ್ಟು ನಡಕ ಉಂಟಾಗಿರ್ಬೋದು. ಅವರು ಕೂಡ ತಮ್ಮ ತಮ್ಮ ಖಾತೆಗಳಲ್ಲಿ ಒಂದು ಮೆಸೇಜ್ ಕೊಡ್ತಾರೆ, ನಮ್ಮ ಮೊಬೈಲ್ ಇಂದ ಕೂಡ ಯಾವುದೇ ಮೆಸೇಜ್ ಆಗ್ಲಿ ಕಾಲ್ ಆಗ್ಲಿ ಬಂದ್ರೆ ದಯವಿಟ್ಟು ಯಾರು ರಿಸೀವ್ ಮಾಡಬೇಡಿ, ಹಣ ಕೇಳಿದ್ರು ಕೂಡ ಅದಕ್ಕೆ ರಿಪ್ಲೈ ಮಾಡಬೇಡಿ ಅಂತ ಕೂಡ ಈಗ ಮನವಿ ಮಾಡುವಂತ ಸಾಧ್ಯತೆಗಳು ಬರಬಹುದು, ಗೊತ್ತಿಲ್ಲ. ಈಗ ಸದ್ಯಕ್ಕೆ ಉಪೇಂದ್ರ ಮತ್ತು ಉಪೇಂದ್ರ ಅವರ ಪತ್ನಿ ಇಬ್ರು ಕೂಡ ತಮ್ಮ ಲೈವ್ ಮೂಲಕ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋವನ್ನ ಹಾಕಿದ್ದಾರೆ. ಇನ್ನು ಮುಂದೆ ನಿಮಗೂ ಕೂಡ ಉಪೇಂದ್ರ ಅವರ ನಂಬರು ಅಥವಾ ಪ್ರಿಯಾಂಕಾ ಉಪೇಂದ್ರ ಅವರ ನಂಬರ್ ಇಂದ ಒಂದು ಮೆಸೇಜ್ ಬರೋದಾಗ್ಲಿ ಅಥವಾ ಆ ಮೆಸೇಜ್ ಮೂಲಕ ಹಣ ಕೇಳುವುದಾಗ್ಲಿ ಮಾಡಿದ್ರೆ ಖಂಡಿತ ಅದಕ್ಕೆ ರಿಯಾಕ್ಟ್ ಮಾಡಬೇಡಿ ಅಂತ ಕೂಡ ಅವರು ಹೇಳ್ತಾ ಹೋಗಿದ್ದಾರೆ. ಸೊ ಅದೇನೇ ಇರ್ಲಿ, ಸೊ ತಂತ್ರಗಾರಿಕೆ, ತಂತ್ರಜ್ಞಾನ ಈಗ ಮುಂದುವರೆದ ಭಾಗವಾಗಿ ಈ ರೀತಿಯ ಏನು ಕೆಟ್ಟ ಚಟುವಟಿಕೆಗಳು ಕೂಡ ಉಪಯೋಗಿಸುವಂತ ಕಾಲ ಬಂದಾಯ್ತು. ಇನ್ನು ಮುಂದಿನ ದಿನಗಳಲ್ಲಿ ಈ ಟೆಕ್ನಾಲಜಿ ಇನ್ನು ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಅವರಿಬ್ರು ಕೂಡ ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಸೊ ಆ ಮೂಲಕ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಮಾಧ್ಯಮದಲ್ಲಿ ಇರ್ಬೋದು, ಅದನ್ನ ಮನವಿನ ಮಾಡ್ಕೊಳ್ತಾ ಇದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.